Shree Guru Raghavendra ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಮೊದಲಿಗೆ ಇಡ್ಲಿ ಸ್ಲೈಸಸ್ ಮಾಡ್ಕೊತೀನಿ ಈ ಥರ. ಓಕೆ, ತುಂಬ ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು. ಇಡ್ಲಿ ಯಾವ ಸೈಜ್ ಬೇಕಾದರೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಓಕೆ, ಎಲ್ಲ ಇಡ್ಲಿನೂ ಇದೇ ರೀತಿ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಈ ಇಡ್ಲಿ ಶೇಪ್ ದೊಡ್ಡದು ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ ಓಕೆ ನೆಕ್ಸ್ಟ್ ಇದು ಬೇಕಂದರೆ ನಾನು ಓಕೆ ಎಲ್ಲ ಇಡ್ಲಿನೂ ಎಷ್ಟಿದೆ ಅಷ್ಟು ಇಡ್ಲಿ. ನೀವು ಎಷ್ಟು ಮಾಡ್ತೀರಿ, ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ನಂತರ ಸ್ವಲ್ಪ ಜೀರಿಗೆ. ಸಾಸಿವೆ ಜೀರಿಗೆ ಹಾಕಿದ ಮೇಲೆ ನಂತರ ಒಣಮೆಣಸಿನ್ಕಾಯಿ, ಕರಿಬೇವು, ನಂತರ ಇಡ್ಲಿ ಪೀಸಸ್ ಇಡ್ಲಿ ಪೀಸಸ್ ಎಲ್ಲ ಹಾಕ್ಕೊತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಫಸ್ಟಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ. ಓಕೆ, ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ತೀನಿ ಮೆಣಸಿನ್ಕಾಯಿನ. ಬಿದ್ದೋಗ್ಬಿಡ್ತೀವಿ, ಬಿಡಬೇಡ ಅಲ್ಲೇ. ನೆಕ್ಸ್ಟ್ ಓಕೆ, ಸ್ವಲ್ಪ ಎಣ್ಣೆಯಲ್ಲಿ ಬೆನೀಲಿ. ನಂತರ ಹಿಂಗು, ಸ್ವಲ್ಪ ಜೀರಿಗೆ ತೊಗೊಂಡು ಸ್ವಲ್ಪ ಜೀರಿಗೆ ಸಾಕನ್ನಿಸುತ್ತೆ. ಸ್ವಲ್ಪ ನಾಲ್ಕೇ ನಾಲ್ಕು ಮೆಂತ್ಯಕಾಳು ಸಾಕು.
ಎಲ್ಲ ಚೆನ್ನಾಗಿ ಹುರ್ಕೊಂಡು ಇದನ್ನ ಈಗ ಪೌಡ್ರ್ ಮಾಡ್ಕೊಂಡು ಇದನ್ನ ಪೌಡ್ರ್ ಮಾಡಿಕೊಂಡು ಮಸಾಲಾನ ಪುಡಿ ಮಾಡ್ಕೊತೀನಿ. ಈಗ ಸಿಗರೇಟ್ ಪುಡಿ ಮಾಡ್ಕೊತೀನಿ. ಇದು ಬೆನಿತಿರ್ಬೇಕಾದ್ರೆ ಮಸಾಲ ರೆಡಿ ಮಾಡ್ಕೊತೀನಿ. ಈಗ ಮಸಾಲ ರೆಡಿ ಮಾಡ್ಕೊಂಡ ನಂತರ ಮಸಾಲ ಹಾಕ್ಕೊಬೇಕು. ಮಸಾಲ ರೆಡಿ ಆಗಿದೆ. ಮಸಾಲ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಾರೆ, ಸ್ವಲ್ಪ ಏಜ್ ಆಗಿರೋರೆಲ್ಲ ತಿಂತಿರ್ತಾರಲ್ಲ, ಹಾಗಾಗಿ ನೋಡಿ ಹಾಕೋಬೇಕು ಮಸಾಲ ಎಲ್ಲ. ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. Okay, very tasty and easy, simple ಆಗಿದೆ. ಪಲ್ಯ, ಚಟ್ನಿ, ಸಾಂಬಾರು ಜೊತೆ ತಿಂದು ಬೇಜಾರು ಅನಿಸಿದ್ರೆ ಇದರಿಂದ ಒಂದು ಸಲ ಮಾಡಿ ನೋಡಬೇಕು ಮನೆಯಲ್ಲಿ. ಅಥವಾ ಇಡ್ಲಿ ಜಾಸ್ತಿ ಉಳಿದಿದೆ ಅಂತಲೂ ಮಾಡ್ಕೋಬೋದು, ಬಿಸಿ ಇಡ್ಲಿನೂ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಓಕೆ, ರೋಸ್ಟೆಡ್ ಇಡ್ಲಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಬರುತ್ತೆ ಇದು. ಸಾರು, ಪಲ್ಯ, ಚಟ್ನಿ, ಸಾಂಬಾರು ಜೊತೆ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರನೂ ಮಾಡ್ಕೋಬೋದು. ನಾನು ಚಟ್ನಿ ಮಾಡಿದ್ದೀನಿ ಅಂತ ಇಟ್ಟಿದ್ದೀನಿ. ಹಾಗೂ ಇಡ್ಲಿ ಜಾಸ್ತಿ ಆಗಿದೆ, ಉಳಿದಿರೋ ಇಡ್ಲಿಯಿಂದನೂ ಮಾಡ್ಕೋಬೋದು. Roasted idli very simple and easy. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. Please like, share, comment, subscribe. Thanks for watching.